ಈ ತುಳುನಾಡಿನಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಹಂಚಿಸಬೇಕಾದ್ರೆ ತುಂಬ ಕಷ್ಟ ಉಂಟು. ಎಲ್ಲ ಕಾರ್ಯಕ್ರಮವನ್ನು ನೋಡುವಾಗ ಸ್ವತಃ ಕಣ್ಣಾರೆ ನಾವು ಆ ಜಾಗದಲ್ಲಿ ಹೋಗಿ ಪ್ರತ್ಯಕ್ಷ ನೋಡುವವರಿಗೆ ಯಾವತ್ತೂ ಈಗ ಅನುಕೂಲ ಇಲ್ಲ. ಮುಂಚಿನ ಕಾಲದಲ್ಲಿ ಹೇಗೆಂದರೆ ಮರಿಮಕ್ಕಳು, ಸಂಸಾರ, ಕುಟುಂಬ, ಒಂದೊಂದು ಮನೆಯಲ್ಲಿ 100-200 ಜನ ಇದ್ದು ಒಬ್ಬ ಮನೆಯಲ್ಲಿ ಇರ್ತಾನೆ, ಇನ್ನೊಬ್ಬರು ಏನೋ ಜಾತ್ರೆಗೆ ಹೋಗ್ತಾನೆ, ಇನ್ನೊಬ್ಬ ಏನೋ ಮದುವೆಗೆ ಹೋಗ್ತಾನೆ. ಆಗ ಸಂದರ್ಭಾನುಸಾರ ಯಾವುದೊಂದು ಕಾರ್ಯಕ್ರಮಕ್ಕೆ ಯಾರೂ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಯಾವ ಕಾರ್ಯಕ್ರಮಕ್ಕೂ ಎಲ್ಲರೂ ಪಾಲ್ಗೊಂಡು ತುಂಬ ಕಾರ್ಯಕ್ರಮ ವಿಜೃಂಭಣೆಯಲ್ಲಿ ನಡೀತಿತ್ತು. ನಮ್ಮ ಕುಡ್ಲ ಅಂತ ನಾನು ಸಣ್ಣ ಮಗು ಇರುವಾಗಲೇ ಅದು ಕೇಳಿ ಬಂತು. ಅದರಲ್ಲಿ ಒಂದು ವಿಶೇಷ ಏನಂದರೆ, ಎಲ್ಲ ಕಾರ್ಯಕ್ರಮ ನಮ್ಮ ಕಣ್ಣೆದುರು ದೇವರು ಬಂದಾಗೆ ನಮಗೆ ಸ್ವಪ್ನದಲ್ಲಿ ಒಂದು ಬರ್ತದೆ, ಆ ರೀತಿ ಅವರು ಮಾಡ್ತಾ ಇದ್ದಾರೆ. ಆಗ ಈಗ 25 ವರ್ಷ ಅಂತ ಹೇಳುವಾಗ ನಮಗೊಂದು ಹೆಮ್ಮೆಯ ವಿಚಾರ. ನಮ್ಮ ಈ ತುಳುನಾಡಿನಲ್ಲಿ ಎಲ್ಲ ಜನ ಸೇರಿ ಅವರಿಗೆ ಸಹಾಯ ರೀತಿಯಲ್ಲಿ ಮಾಡಿ ಆ ಕಾರ್ಯಕ್ರಮ ಆಗಸ್ಟ್ 12 ತಾರೀಕಿಗೆ ಪರ್ಬ ಅಂತ ತುಳುವೇ ಹೆಸರು ಇಟ್ಟಿದ್ದಾರೆ. 25 ವರ್ಷ ಅಂತ ಇಂಗ್ಲೀಷ್ ಹೆಸರು ಆಗಲಿಲ್ಲ. ಈ ಪರ್ಬ ಅಂದರೆ ತುಳುನಾಡಿನಲ್ಲಿ ಒಂದು ದೊಡ್ಡ ಪರ್ಬದ ಹಾಗೆ ಏನೋ ಹಮ್ಮಿಕೊಂಡಿದ್ದೀರಿ. ಅದು ಆ ಪರಮಾತ್ಮ ನಮ್ಮ ಪರಿಪೂರ್ಣ ಅನುಗ್ರಹಿಸಿ ನಮ್ಮ ತಾಯಿ ನಿಮ್ಮ ಕಾರ್ಯಕ್ರಮಕ್ಕೆ ಬೆನ್ನ ಹಿಂದು ಬೆನ್ನಿಗೆ ಹೊಡೆದು ಆ ಮಗುವಿಗೆ ಆಶೀರ್ವಾದ ಕೊಡ್ತಾರೆ. ಹಾಗೆ ಇವತ್ತು ದೇವರ ದಯೆಯಲ್ಲಿ ನಿಮಗೆ ಬ್ರಾಹ್ಮಣರು ಹೇಳೋದೇನೆಂದರೆ, ಆ ತಾಯಿ ನಿಮ್ಮ ಹಿಂದೆ ಬಂದು ಪೂರ್ಣ ಕಾರ್ಯಕ್ರಮ ಯಶಸ್ವಿಯಾಗಿ ಅದನ್ನು ಎಲ್ಲ ಕೆಲಸದವರಿಗೆ ಆರೋಗ್ಯ ಕೊಟ್ಟು ಮನೆಯಲ್ಲಿದ್ದು ತಾಪತ್ರೆ ಅವರು ಬದಿಯಲ್ಲಿಟ್ಟು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರಿ, ಮತ್ತು ಊರ ಪರ ಊರಿನವರು ತುಂಬ ಮುಂಚಿನಿಂದ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ, ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಒಂದು ದೇವರ ಕಾರ್ಯಕ್ರಮದಾಗೆ, ಅಂದರೆ ಒಂದು ದೇವರದ ಕಾರ್ಯಕ್ರಮದ ಎಲ್ಲ ದೇವರು, ಈಗ ನೀವೀಗ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀರಿ, ಹಾಗೆ ಎಲ್ಲ ಅಂದರೆ ಒಂದು ಸಹಸ್ರನಾಮ ಹೇಳ್ಬೋದು ನಿಮ್ಮ ಕಾರ್ಯಕ್ರಮಕ್ಕೆ. ಯಾಕೆಂದರೆ ನಾವು ಈಗ ತುಳುನಾಡಲ್ಲಿ ಇರುವಾಗ ಒಂದು ಶರವ ಗಣಪತಿ ಆಯಿತು, ವೆಂಕಟರಮಣ ದೇವಸ್ಥಾನ ಆಯಿತು, ಶಾರದೆ ಆಯಿತು, ನವದುರ್ಗೆ ಆಯಿತು, ಎಲ್ಲ ದೇವಸ್ಥಾನ. ಆಗ ಸಹಸ್ರನಾಮ ಹೆಸರು ಹಾಕಿದರೂ ಅದಕ್ಕಿಂತ ಅವ್ರದ್ದು ದೇವರದ್ದು ಜಾಸ್ತಿ ಇರ್ಬೋದು ಅದು ಹೆಸರು, ಅವರು ಮಾಡಿದ ಕೆಲಸ ಎಲ್ಲ ದೇವಸ್ಥಾನದಲ್ಲಿ ಹೋಗಿ ಕಾರ್ಯಕ್ರಮ. ಆದ್ದರಿಂದ ಎಲ್ಲ ಮಾತೆಯ ಅನುಗ್ರಹ ಅವರಿಗೆ ಸಿಗುವ ಹಾಗೆ ಯಾವತ್ತೂ ಯಾವ ಕಾರ್ಯಕ್ರಮ ತೊಂದರೆ ಇಲ್ಲದ ಹಾಗೆ ದೇವರು ಉತ್ತರೋತ್ತರ ಆ ತಾಯಿ ನಡೆಸಿಕೊಡುವ ಹಾಗೆ ಪ್ರಾರ್ಥನೆ ಮಾಡ್ತೀನಿ.